ಹೃದಯ ಅಷ್ಟು ಬಲಾಢ್ಯವಾಗಿ, ಅದೆಷ್ಟು ಬಲಾಢ್ಯ ಅಂದರೆ ಒಂದು ಸ್ವಿಮ್ಮಿಂಗ್ ಪೂಲ್, 8 ಫುಟ್ ಸ್ವಿಮ್ಮಿಂಗ್ ಪೂಲ್ನ ಬ್ಲಡ್ ಅಷ್ಟು ಬ್ಲಡ್ನ ಅದು ಒಂದಿನದಲ್ಲಿ ಪಂಪ್ ಮಾಡಾಕ್ಬಿಡುತ್ತೆ, ಅಷ್ಟು ಸ್ಟ್ರಾಂಗ್ ಆರ್ಗನ್ ಅದು.
ಬ್ಲಾಕ್ ಆಗುತ್ತೆ, ಅದಕ್ಕೆ ಕಾರಣ ಕೊಲೆಸ್ಟ್ರಾಲು, ಅದಕ್ಕೆ ಕಾರಣ ನಮ್ಮ ಜೀವನ ಶೈಲಿ ಅಂತ. So basically cholesterol is the culprit.
ಇದೇನಾಗುತ್ತಂದರೆ ನಾವು ಸ್ಟ್ರೆಸ್ಸು ಅಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ, BP ಜಾಸ್ತಿ, ಶುಗರ್ ಜಾಸ್ತಿ, ಶುಗರ್ ಕಾಯಿಲೆ ಇರೋರು ಇದೆಲ್ಲ ಮಾಡಿದಾಗ ಅದ್ರ ಮೇಲೆ ಕವರಿಂಗ್ ಮೇಲೆ ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನು ಕಾಲ್ಡ್ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್ ಅಂತೀವಿ.
Okay,
ಈ ತಾರ್ ರೋಡ್ ಮೇಲೆ ನೀವು ಯಾವ ಥರ ಹಳ್ಳಗಳಾಗುತ್ತೋ ಅಥವಾ ನೀವು ನಾನ್ ಸ್ಟಿಕ್ ತವಾ ಮೇಲ್ಗಡೆ ನೀವು ಎಲ್ಲ ತುಂಬ ದಿನ ಆದಮೇಲೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ನೋಡಿ, ಒಂಥರ ರಫ್ ರಫ್ ಆಗ್ಬಿಡುತ್ತಲ್ಲ, ಆ ಥರ ಆ ಸರ್ಫೇಸ್ ರಫ್ ಆಗ್ಬಿಡುತ್ತೆ.
ಹೌದು ಹೌದು ಹೌದು. ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ಸ್ ಮಾಡಲ್ಲ, ಒಂದು ದುರಭ್ಯಾಸ ಇಲ್ಲ, ಆದ್ರೂ ಸುಮ್ಮನೆ ಮಲ್ಕೋತೀನಿ ಅಂತ ಮಲ್ಕೊಂಡ್ರು ಏಳಲಿಲ್ಲ, ಈ ತರ ಕೇಳ್ತೀವಿ ನಾವು.
ಅಷ್ಟೊಂದು air pollution, particulate matters, vehicle exhaust ಇವೆಲ್ಲ ಇರೋದ್ರಿಂದ ಇವು ನಮ್ಮ ದೇಹಕ್ಕೆ ಹೋದಾಗ ಅದು ಸ್ಮೋಕಿಂಗ್ ಎಫೆಕ್ಟೇ ಮಾಡುತ್ತೆ ಅದು. ಸೊ ಅದ್ರ ಮೇಲೆ ಸ್ಮೋಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಸೊ ಬೇಸಿಕಲಿ ನಂದೇನು ತಪ್ಪಿಲ್ಲ, ಆದ್ರೆ ನನ್ ಗ್ರಾಚಾರ.
ಗ್ರಹಚಾರಣಕ್ಕಿಂತ ಕೂಡ ನಾವು ಬುದ್ಧಿವಂತರಲ್ಲ, ನಮ್ಗೆ ಬದುಕೋಕೆ ಬರಲ್ಲ ಹಂಗೆ ಅನ್ಕೋಬೇಕು. ನೀವು ನಡಿಬೇಕು ಅಂತ ಗೊತ್ತಿರಬೇಕಲ್ವಾ? ಬರೀ ಕಾರ್ ಓಡಾಡಿದ್ರೆ that is not smartness.
ಅಬ್ಸಲ್ಯೂಟ್,
You should know how much to walk, you should know how much to exercise, you should know how much to eat, you should know what to drink, what not drink ಗೊತ್ತಿರಬೇಕು.
beautiful.
ದುಡ್ಡಿದ್ರೆ ಅಂದ್ಬಿಟ್ಟು ನಾನು ದಿನ ಕೋಕ್ ಕುಡಿತೀನಿ, ದುಡ್ಡಿದ್ರೆ ದಿನ ಆಲ್ಕೋಹಾಲ್ ಕುಡಿತೀನಿ, ದುಡ್ಡಿದ್ರೆ ದಿನ ಸಿಗರೇಟ್ ಸೇದ್ತೀನಿ, ನಾನು ಕಾರ್ ನಡೆಯೋದೇ ಇಲ್ಲ, ಕಾರ್ ಓಡ್ತೀನಿ, it's a foolishness.
ನಮಸ್ಕಾರ, welcome to GSS ಮಾಧ್ಯಮ, ಕನ್ನಡದ best health and wellness channel. ಇವತ್ತಿನ ನಮ್ಮ ಮಾತುಕತೆ is with Doctor Keshava Murthy V, Director of Cardiology Services and Clinical Alliances. ಹೃದ್ರೋಗ ತಜ್ಞರು, ಹಾರ್ಟ್ ಸ್ಪೆಷಲಿಸ್ಟ್. ಇವತ್ತಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಏಜ್ನಲ್ಲೇ 20s 30ಸಲ್ಲೇ ಹಾರ್ಟ್ ಅಟ್ಯಾಕ್ಸ್ ಅನ್ನೋದನ್ನು ನೋಡ್ತಾ ಇದ್ದೀವಿ. ಯಾಕಾಗ್ತಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಇವರ 20 ವರ್ಷಕ್ಕೂ ಹೆಚ್ಚಿನ ಅನುಭವದಲ್ಲಿ ಅವರು ಕಂಡುಕೊಂಡಂತಹ ಕೆಲವು ಅನಾಲಿಸಿಸ್ಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. And doctor is very strict. ಅವರ ಪೇಷಂಟ್ಗಳ ಹೆಲ್ತ್ ರೆಜಿಮ್ ಅಂತ ಬಂದರೆ ಸಖತ್ ಟಫ್. ಅವ್ರು ಹೇಳಿದ್ನ ಅವ್ರು ಫಾಲೋ ಮಾಡಲೇಬೇಕು. ಅಷ್ಟು ಸ್ಟ್ರಿಕ್ಟ್ ಇದ್ದರೂ ಅವ್ರ ಪೇಷಂಟ್ಸ್ ಅವ್ರಿಗೆ ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ, ದೇವರು ಅಂತ ಆರಾಧಿಸ್ತಾರೆ. That calm and composed and affectionate doctor, super busy doctor, ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿದ್ದಾರೆ. ಆದರೂ ಹೆಂಗೋ ಕಷ್ಟಪಟ್ಟು ಅವ್ರನ್ನ ಕರ್ಕೊಂಬಂದು ಮಾತಾಡ್ಸಿದೀವಿ. ಆ್ಯಂಡ್ ಅವ್ರು ನಮಗೆ ತುಂಬ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಏನು ಅಂದರೆ, ಇವತ್ತಿನ ಕಾಲದಲ್ಲಿ ನಾವು ನೋಡ್ತೀವಿ, ಒಂದು ದುಶ್ಚಟ ಇಲ್ಲ, ಕುಡಿಯಲ್ಲ, ಇನ್ನೊಂದು ಮಾಡಲ್ಲ, ಮತ್ತೊಂದು ಮಾಡಲ್ಲ, ಬಟ್ ಆದರೂ ಮಲಗದವ್ರು ಏಳೇ ಇಲ್ಲ. ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಯಾಕೆ ಹಾಗೆ ಆಗತ್ತೆ ಅನ್ನೋದ್ರ ಬಗ್ಗೆ. ರಿಚ್ ಫುಡ್ಡು, ನಾನು ಸೂಪರ್ ರಿಚ್ಚು, ನಾನು ಏನು ಬೇಕಾದ್ರೆ ಅಫೋರ್ಡ್ ಮಾಡ್ಬೋದು, ನಾನು ಒಳ್ಳೊಳ್ಳೆ ಊಟ ತಿಂಡಿ ಮಾಡ್ತೀನಿ ಅಂದರೆ ಅದು ತಪ್ಪಾ ಸರಿನಾ, ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಬದುಕೋದಕ್ಕೆ ಎಲ್ರಿಗೂ ಬರುತ್ತೆ, ಬಟ್ ಜನ ಸ್ಮಾರ್ಟ್ ಆಗಬೇಕು ಅಂತ ನಮ್ಮ ಲೈಫ್ ಸ್ಟೈಲ್ ವಿಚಾರವಾಗಿ ಹೇಳಿದ್ದಾರೆ. ಈ ಸ್ಪೆಷಲಿ ಹಾರ್ಟ್ ಅಟ್ಯಾಕ್ಸ್ನ ಅವಾಯ್ಡ್ ಮಾಡೋದಕ್ಕೆ ಏನೇನು ಪ್ರಿಕಾಷನ್ಸ್ನ ತಗೋಬೇಕು, ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನಮ್ಮ ಹಿರಿಯರ ಜೀವನಕ್ಕೂ ನಮ್ಮ ಜೀವನಕ್ಕೂ ಕಂಪೇರ್ ಮಾಡಿ ಯಾರು ಸ್ಮಾರ್ಟ್ ಅನ್ನೋದರ ಒಂದು ಸೀಕ್ರೆಟ್ನ ಕೂಡ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಮಾತಾಡುವಾಗ ಅವರ ಬದುಕಿನ ಸಾರ್ಥಕತೆ ಆ್ಯಸ್ ಡಾಕ್ಟರ್, ಅವರ ಪೇಷಂಟ್ಸ್ಗಳ ಒಂದು ಸಂತೋಷ ನೋಡಿದಾಗೆ ಅವರಿಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಮೋಷ್ನಲ್ ಕೂಡ ಆಗಿದ್ದಾರೆ. ಈ ಎಲ್ಲ ಮಾತುಕತೆ ನಮ್ಮೆಲ್ಲರ ನಾಲೆಡ್ಜ್ಗಾಗಿ, ಅವೇರ್ನೆಸ್ಗಾಗಿ, ಆರೋಗ್ಯಕರವಾಗಿ ಬದುಕೋದಿಕ್ಕಾಗಿ. Hope you will enjoy this conversation with Doctor Keshava Murthy V.
Sir ನಮಸ್ತೆ, ಹೇಗಿದ್ದೀರಾ ಡಾಕ್ಟರ್?
ನಮಸ್ಕಾರ.
ಆರಾಮಿದ್ದೀರಾ?
ಆರಾಮ್, ಫೈನ್.
ಎಸ್ ಸರ್, ಡಾಕ್ಟರ್ ಆರಾಮಿದ್ದೀನಿ ಅಂತ ಹೇಳಿದ್ರು ಅಂದ್ರೆ ಪೇಷಂಟ್ಸ್ ಬೈ ಡಿಫಾಲ್ಟ್ ಆರಾಮಾಗ್ತಾರೆ ಅಂತ ಅರ್ಥ. ಏಕೆಂದ್ರೆ ಡಾಕ್ಟರ್ಸ್ ಅಲ್ಲಿ ನಾನು ನೋಡಿರೋ ಹಾಗೆ that patience level, that being composed ಅಂತ ಹೇಳ್ತೀವಲ್ಲ, ಆ ಒಂದು ಮೆಂಟಲ್ ಸ್ಟೇಟಸ್ ಪೇಷಂಟ್ಸ್ಗೆ ಎಷ್ಟೋ ಆರಾಮ್ ಮಾಡಿಸ್ಬಿಡುತ್ತೆ. ನೀವು ಮಾತಾಡಿದ ತಕ್ಷಣ ಕೆಲವು ಸತಿ ಹೇಳ್ತೀವಿ, ಸುಮ್ಮನೆ ಡಾಕ್ಟರ್ನ ಹೋಗಿ ನೋಡಿ ಕನ್ಸಲ್ಟೇಷನ್ ತಗೊಂಬಂದ್ರೆ ಹುಷಾರಾಗ್ಬಿಡ್ತಾರೆ ಅಂತ. You are one such. 20 ವರ್ಷಗಳಿಗೂ ಹೆಚ್ಚಿನ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಷ್ಟೋ ಥರ ಕೇಸಸ್ನ ನೋಡಿದ್ದೀರಾ ನೀವು. Today we want to know from you and explore with you ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ. ಹಾರ್ಟ್ ಅಂದಾಗ ನಾವು ಒಂದು ಮಾತೃ ಹೃದಯ ಅಂತ ಹೇಳ್ತೀವಿ, ಇನ್ನೊಂದು ಮಮತೆ ಅಂತ ಹೇಳ್ತೀವಿ, ಪ್ರೀತಿ ಅಂತ ಹೇಳ್ತೀವಿ, ಜೀವ ಜೀವನ ಎಲ್ಲ ಹೇಳ್ತೀವಿ. ಈ ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳು ಜೊತೆಗೆ ನಮ್ಮ ಆಡಿಯನ್ಸ್ಗೆ ಅದಕ್ಕೆ ಅವೇರ್ನೆಸ್ನ ಕೊಡಬೇಕು ಅಂತ ಹೇಳಿ ನಿಮ್ಮನ್ನ we have invited you. And to start with the most common and scary thing doctor, first ಅದರಿಂದನೇ ಕೇಳಬೇಕು. ಯಂಗ್ ಅಡಲ್ಟ್ಸಲ್ಲಿ heart problems, heart attack, cardiac issues ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ. ಮೊನ್ನೆ ನಾವು ನೋಡಿದ್ವಿ, ಎಲ್ಲ ಕಡೆ ವೈರಲ್ ಆಯಿತು. 23 ವರ್ಷದ ಕಾಲೇಜ್ ಹುಡುಗಿ ಕಾಲೇಜಲ್ಲಿ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡುವಾಗ she has just collapsed and ಅಲ್ಲೇ ಡೆತ್ ಆಗಿದೆ ಅಂತ. Why is it so prevalent in young adults these days?
ಅದನ್ನು ಎರಡು ಥರ ವಿಶ್ಲೇಷಣೆ ಮಾಡ್ಬೋದು.
Okay.
Pre Covid and post Covid.
Hmm hmm
Pre Covid ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಪ್ರಾಮಿನೆಂಟ್ ಇರಲಿಲ್ಲ, ಮೀಡಿಯಾ ಅಷ್ಟು ಪ್ರಾಮಿನೆಂಟ್ ಇರಲಿಲ್ಲ, ಜನಗಳಿಗೆ ಅವೇರ್ನೆಸ್ ಇರಲಿಲ್ಲ, ಹೆಲ್ತ್ ಬಗ್ಗೆ ಅಷ್ಟೊಂದು ಅವೇರ್ನೆಸ್ ಇರಲಿಲ್ಲ, ಜನಗಳು ಡಾಕ್ಟರ್ ಹತ್ರ ಜಾಸ್ತಿ ಹೋಗ್ತಾ ಇರಲಿಲ್ಲ.
ಓಕೆ. ಹಾಂ ಹಾಂ ಓಕೆ. ಹಾಂ Okay.
Covid is transform the people. Covid ಪೀರಿಯಡಲ್ಲಿ ಜನಗಳು ತುಂಬ ಟೈಮ್ ಇತ್ತಲ್ಲ, they learn that social media, learn that how to use the media, how to come, all these things are happening before also, but it's not come to the people's mind and not come to the domain.
hmm hmm
It was there in the background.
Okay okay.
People used to die, people used to think why is died, nobody knew.
ಹಾಂ
So like that things gone out of notice.
Okay, ಮುಂಚೆನೂ ಆಗ್ತಿತ್ತು ಹಾಗಿದ್ರೆ.
So ಆಗ್ತಾ ಇತ್ತು.
ಹಾ ಹಾ
ಡೆಫಿನೆಟ್ಲಿ ಈಗ ಹಾರ್ಟ್ ಅಟ್ಯಾಕ್ ಯಂಗ್ ಏಜಲ್ಲಿ ಆಗ್ತಾ ಇದೆ, but not to that extent what media is talking.
ಹ್ಮ್ Okay.
Media is talking in a way that everybody, young people go to gym, they'll die, everybody go to this, like that long concepts are started now.
hmm
That is not true.
okay. Hmm
So heart attacks occurring right now, younger ಏಜಲ್ಲಿ common ಆಗಿದೆ. There are some reasons.
okay. Hmm hmm
The reasons because ಅದನ್ನು ಯಾವ ಥರ ಹೇಳ್ಬೋದು ಅಂದರೆ, ಬದಲಾವಣೆಯಾದಂಥ ಜೀವನ ಶೈಲಿ, ಬದಲಾವಣೆಯಾದಂಥ ಆಹಾರ ಶೈಲಿ, ಮತ್ತು ಒತ್ತಡಗಳು, ಮಾನಸಿಕ ಒತ್ತಡ, ಮತ್ತು other things, addiction, new addictions, smoking, media addiction.
ಓಕೆ. ಹಾಂ ಹಾಂ ಹ್ಮ್ ಹ್ಮ್
Mobile addiction is the biggest problem now. I want to tell that.
Okay.
So this all this new addictions, ಆಮೇಲೆ almost absolutely no physical activity at all, zero activities, ಮತ್ತು ಸ್ಲೀಪ್ಲೆಸ್ ನೈಟ್ಸ್, ಆಮೇಲೆ ಇದೆಲ್ಲ ಸೇರಿಕೊಂಡು all this thing put together, the risk factors are emerging ನಾವು.
ಹ್ಮ್ ಹ್ಮ್ ಹಾಂ ಹಾಂ hmm hmm
This are ಈ ರಿಸ್ಕ್ ಫ್ಯಾಕ್ಟರ್ಸ್ ಎಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋ ಸಂಭವಗಳು ಜಾಸ್ತಿ ಇದೆ.
ಹಾರ್ಟನ್ನ ವೀಕ್ ಮಾಡ್ತಾ ಇದೆ. Okay.
To tell you frankly, ಇನ್ನೂ ಸಿಂಪಲ್ ಹೇಳ್ಬೋದು ಅಂದರೆ, ಹಾರ್ಟ್ ಅಟ್ಯಾಕ್ ಏನಕ್ಕಾಗುತ್ತೆ ಅಂದರೆ, ಹೃದಯಕ್ಕೆ, ನಮ್ಮ ಹೃದಯ ಇದೆಯಲ್ಲ, ಹೃದಯ ತುಂಬ fantastic organ. ಆ ಫೆಂಟಾಸ್ಟಿಕ್ ಆರ್ಗನ್ ಅದನ್ನು ಆ್ಯಸ್ ಎ ಡಾಕ್ಟರ್ 20 ವರ್ಷದಿಂದ ಅದೇ ಅಷ್ಟು ಲಕ್ಷಾಂತರ ಪೇಷಂಟ್ ನೋಡಿದ್ರು ಕೂಡ ಅದು ನೋಡಿದಾಗೆಲ್ಲ ತುಂಬ ವಿಸ್ಮಯ ಆಗುತ್ತೆ.
ಹೌದು.
ಹೃದಯ ಎಷ್ಟು ವಿಸ್ಮಯವಂತ ಆರ್ಗನ್ ಅಂತ ಹೇಳಬೇಕು ಅಂದರೆ ಅನ್ಸುತ್ತೆ, ಡೆಫಿನೆಟ್ಲಿ it's fantastic organ ಅನ್ಸುತ್ತೆ ಹಂಗೆ.
ಎವ್ರಿ ಟೈಮ್ ನಿಮ್ಗೆ ಹಾಗನ್ಸುತ್ತಾ? ಓಕೆ.
ಪೇಷಂಟು ಹುಷಾರಾಗಿ ಬಂದ ತಕ್ಷಣ next day morning will become look so strong and normal. What a fantastic recovery ಅನ್ಸುತ್ತೆ.
Wow.
Such a fantastic organ is our heart.
Hmm hmm
Heart is ಎಷ್ಟು ಬಲಾಢ್ಯವಾದ ಅಂಗ ಅಂದರೆ, ಗರ್ಭಾವಸ್ಥೆಯಲ್ಲಿ 2 ವಾರದಲ್ಲಿ ಅದು ಮಿಡಿತ ಶುರುವಾಗುತ್ತೆ.
ನಿಜ. ಹ್ಮ್
ನಾವು ಜೀವನ ಪರ್ಯಂತ ಅದು ಮಿಡಿತಾನೆ ಇರುತ್ತೆ.
ಹ್ಮ್
ಅದು ಮಿಡಿತ ನಿಂತೋದ್ರೆ ಮುಗೀತು, ಮನುಷ್ಯ ಹೋದ.
ಮುಗೀತು. ಹೌದು.
ಅಷ್ಟೊಂದು ಅದು, ಅದಕ್ಕೆ ರೆಸ್ಟೇ ಇಲ್ಲ, 24 ಗಂಟೆ ಕೆಲಸ ಮಾಡಲೇಬೇಕು ಪಾಪ ಅದು.
ಹೌದು.
ಆದರೆ ಇಷ್ಟೊಂದು ಬಲಿಷ್ಠವಾದ ಅಂಗಕ್ಕೆ ದೇವ್ರು ಏನು ಮಾಡಿದಾನೆ ಅಂದರೆ ಒಂದು ಸಣ್ಣ ಕಂಟ್ರೋಲ್ ಇಟ್ಟಿದ್ದಾನೆ. ಕಂಟ್ರೋಲ್ ಅಂದರೆ ಆ ಹೃದಯಕ್ಕೆ ಬೇಕಾದ ರಕ್ತ ಸಂಚಲನೆ.
ಹಾ.
ಆ ಹೃದಯಕ್ಕೆ ರಕ್ತ ಸಂಚಲನೆ ಆಗೋದಕ್ಕೆ 3 ರಕ್ತನಾಳ ಕೊಟ್ಟಿದ್ದಾನೆ.
ಹ್ಮ್
ಹೃದಯ ಅಷ್ಟು ಬಲಾಢ್ಯವಾಗಿ, ಅದೆಷ್ಟು ಬಲಾಢ್ಯ ಅಂದರೆ ಒಂದು ಸ್ವಿಮ್ಮಿಂಗ್ ಪೂಲ್, 8 ಫೂಟ್ ಸ್ವಿಮ್ಮಿಂಗ್ ಪೂಲ್ನ ಬ್ಲಡ್ ಅಷ್ಟು ಬ್ಲಡ್ನ ಅದು ಒಂದಿಂದಲ್ಲಿ ಪಂಪ್ ಮಾಡಾಕ್ಬಿಡುತ್ತೆ. ಅಷ್ಟು ಸ್ಟ್ರಾಂಗ್ ಆರ್ಗನ್ ಅದು.
Wow.
Such a fantastic pump it is. ಅಷ್ಟು ಸ್ಟ್ರಾಂಗ್ ಪಂಪ್ಗೆ ಗಾಡ್ ಹ್ಯಾಸ್ ಗಿವನ್ 3 ರಕ್ತನಾಳಗಳು ಬ್ಲಡ್ ಸಪ್ಲೈ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಆ ರಕ್ತನಾಳಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ ಮನುಷ್ಯ 70-80 ವರ್ಷ ತನಕ ಕೂಡ ಅದು ಕೆಲಸ ಮಾಡುತ್ತೆ. ಆಲ್ಮೋಸ್ಟ್ ಲೈಕ್ 2 ಬಿಲಿಯನ್ ಬಾರಿ ಮಿಡಿತಾ ಮಾಡುತ್ತೆ, ಅಷ್ಟು ಸ್ಟ್ರಾಂಗ್ ಆರ್ಗನ್ನು.
ಓಕೆ.
ಆದರೆ ಏನಾಗಿದೆ ಅಂದರೆ ಈ ಜೀವನ ಶೈಲಿ, ನಾನು ಹೇಳಿದ್ನಲ್ಲ ಜೀವನ ಶೈಲಿ ಅಂತ, ಈ ಜೀವನ ಶೈಲಿ ತೊಂದರೆ ಆದಾಗ ಆ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಆ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ರಕ್ತನಾಳ ಮುಚ್ಚೋದಾಗ Heart Attack ಆಗುತ್ತೆ ಮನುಷ್ಯನಿಗೆ.
ಕರೆಕ್ಟ್.
ಅದು ಸಡನ್ನಾಗಿ Heart Attack ಆದಾಗ majority people die or they get a damaged heart. If they treat them adequately they recover totally normal also. Again ಮತ್ತೆ ನಾರ್ಮಲ್ ಆಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಈ ತಡೆಗಳು ಬರುತ್ತಲ್ಲ, ಬ್ಲಾಕ್ಸ್ ಬರುತ್ತಲ್ಲ, ಈ Blocks ಬರೋದ್ರಿಂದನೇ Heart Attack ಆಗೋದು.
Correct. So that is the main reason.
Main cause, main reason for heart attacks.
Okay sir, ಇವಾಗ ನೀವು ಮಾತಾಡ್ತಾ ಹೇಳಿದ್ರಿ ಬ್ಲಾಕ್ ಆಗುತ್ತೆ, ಅದಕ್ಕೆ ಕಾರಣ ಕೊಲೆಸ್ಟ್ರಾಲು, ಅದಕ್ಕೆ ಕಾರಣ ನಮ್ಮ ಜೀವನ ಶೈಲಿ ಅಂತ. So basically cholesterol is the culprit.
ನಾವು ಕೊಲೆಸ್ಟ್ರಾಲ್ ಒಂದೇ ಅಲ್ಲ, ನಿಮ್ಗೆ ಹೆಂಗೆ ಹೇಳಬೇಕು ಅಂದರೆ, ನಿಮ್ಮ ಹತ್ರ ನಾನ್ ಸ್ಟಿಕ್ ತವಾ ಇದೆಯಲ್ವಾ, ನಾನ್ ಸ್ಟಿಕ್ ತವಾಗೆ ನೀವು ಏನಾದರೂ ದೋಸೆ ಗೀಸೆ ಮಾಡಿದ್ರೆ ಒಂಚೂರು ಸ್ಟಿಕ್ ಆಗಲ್ಲ, ಗ್ಲಾಸಿ.
ಹಾ. ಹೌದು.
ಸೊ ನಮ್ಮ ರಕ್ತನಾಳ ಹಾಗೆ ಇರುತ್ತೆ.
ಹ್ಮ್
ನಾವು ರೋಡಲ್ಲಿ ನೋಡ್ತೀವಿ, ಆಂಜಿಯೋಸ್ಕೋಪಿ ಅಂತ ಮಾಡ್ತೀವಿ, ಐವಸ್ ಅಂತ ಮಾಡ್ತೀವಿ, OCT ಅಂತ.
ಹ್ಮ್ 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 ಹ್ಮ್
ಅದು ಮಾಡಿದಾಗ ನಾವು ರಕ್ತನಾಳಗಳು ಹೋಗಿ ನೋಡ್ತೀವಿ. ನಾವು ಹೃದಯ ಇರೋದು ಒಂದು ಮುಷ್ಟಿ ಸೈಜು, ಅದ್ರ ಮೇಲೆ ರಕ್ತನಾಳ 2 ಮಿಲಿ 3 ಮೀಟರ್ ಸೈಜು, ಅದರೊಳಗೆ ಹೋಗಿ ನೋಡ್ತೀವಿ ನಾವು.
ಹ್ಮ್ ಹೌದು. ಫಸ್ಟ್ ಹಾ.
As a cardiologist we go and see inside.
ಯಪ್ಪ. Okay.
ಅದು ಗ್ಲಾಸಿ ಸರ್ಫೇಸ್, ಒಂದು ಗ್ಲಿಸನಿಂಗ್ ಗ್ಲಾಸಿ ಸರ್ಫೇಸ್ ಅದು, ಅಲ್ಲಿ ಏನೂ ಸ್ಟಿಕ್ ಆಗಲ್ಲ.
ಹಾ ಹಾ.
ಇದೇನಾಗ್ತದೆ, ನಾವು ಸ್ಟ್ರೆಸ್ಸು, ಕೊಲೆಸ್ಟ್ರಾಲ್ ಜಾಸ್ತಿ, BP ಜಾಸ್ತಿ, ಶುಗರ್ ಜಾಸ್ತಿ, ಶುಗರ್ ಕಾಯಿಲೆ ಇರೋರು, ಇದೆಲ್ಲ ಮಾಡಿದಾಗ ಅದ್ರ ಮೇಲೆ ಕವರಿಂಗ್ ಮೇಲೆ ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನು ಕಾಲ್ಡ್ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್ ಅಂತೀವಿ.
ಓಕೆ.
ಈ ತಾರ್ ರೋಡ್ ಮೇಲೆ ನೀವು ಯಾವ ಥರ ಹಳ್ಳಗಳಾಗುತ್ತಲ್ಲೋ, ಅಥವಾ ನೀವು ನಾನ್ ಸ್ಟಿಕ್ ತವಾ ಮೇಲ್ಗಡೆ ನೀವು ಎಲ್ಲ ತುಂಬ ದಿನ ಆದಮೇಲೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ನೋಡಿ, ಒಂಥರ ರಫ್ ರಫ್ ಆಗ್ಬಿಡುತ್ತಲ್ಲ, ಆ ಥರ ಆ ಸರ್ಫೇಸ್ ರಫ್ ಆಗ್ಬಿಡುತ್ತೆ.
ಹೌದು ಹೌದು ಹೌದು.
ಆ ಸರ್ಫೇಸ್ ರಫ್ ಆದಾಗ ನಾವು ತಿಂದ ಕೊಲೆಸ್ಟ್ರಾಲ್ ಅಲ್ಲಿ ಅಂಟ್ಕೊಳ್ಳುತ್ತೆ. ನಾರ್ಮಲ್ ಅಂಟ್ಕೊಳ್ಳಲ್ಲ. ನಾರ್ಮಲಿ ತಿಂದರೆ ಚೆನ್ನಾಗಿರೋ ಮನುಷ್ಯನಿಗೆ, ಸ್ಟ್ರಾಂಗ್ ಇರೋ ಮನುಷ್ಯನಿಗೆ ಕೊಲೆಸ್ಟ್ರಾಲ್ ಅಷ್ಟು ಅಂಟ್ಕೊಳ್ಳಲ್ಲ.
ಹ್ಮ್ ಹ್ಮ್
ಈ ಥರ ಎಂಡೋಥೀಲಿಯಲ್ ಡಿಸ್ಫಂಕ್ಷನ್ ಇದ್ದವನಿಗೆ, ಈ ಥರ ಇದ್ದವನಿಗೆ ಕೊಲೆಸ್ಟ್ರಾಲ್ ಅಂಟ್ಕೊಳ್ಳುತ್ತೆ.
ಹ್ಮ್
Endothelial dysfunction ಮಾಡೋದು ಕಾರಣ ಏನು ಅಂದರೆ ಸ್ಮೋಕಿಂಗು, ಡಯಾಬಿಟಿಸು, ಡ್ರಗ್ಸು, ಸ್ಟ್ರೆಸ್ ಇವರೆಲ್ಲ ಆದವ್ರಿಗೆ ಸರ್ಫೇಸ್ ರಫ್ ಆಗಿ ಡ್ಯಾಮೇಜ್ ಆಗ್ಬಿಡುತ್ತೆ, ಆ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗುತ್ತೆ. ಕೊಲೆಸ್ಟ್ರಾಲ್ ಒಂದೇ ಕಾರಣ ಅಲ್ಲ, ಇವೆಲ್ಲ ಕಾರಣ ಇದ್ದಾಗ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗುತ್ತೆ.
One of the reason. ಓಕೆ, ಬಟ್ ಈ ತರ ನೀವು ಹೇಳ್ದಂಗೆ ಅಡಿಕ್ಷನ್ಸ್ ಅಥವಾ ಚಟಗಳು ಅಂತ ಹೇಳ್ತೀವಿ, ಅದು ಇಲ್ಲದೆ ಇರೋರಿಗೆ ಸಾಮಾನ್ಯ ಆಗಲ್ವಾ? ನೀವು ರೆಗ್ಯುಲರ್ ಆಗಿ ಕನ್ಸಲ್ಟೇಷನ್ ನೋಡ್ತಾ ಇರ್ತೀರಾ, ಬೇಕಾದಷ್ಟು ರೀತಿಯ ಕೇಸಸ್ನ ನೋಡ್ತೀರಾ. ಲೈಫ್ ಸ್ಟೈಲ್ನ ಯಾವ ತಪ್ಪುಗಳು ಇದನ್ನ ಕಾಸ್ ಮಾಡ್ತಾ ಇದೆ ಅಂದ್ರೆ, ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ಸ್ ಮಾಡಲ್ಲ, ಒಂದು ದುರಭ್ಯಾಸ ಇಲ್ಲ, ಆದ್ರೂ ಸುಮ್ಮನೆ ಮಲ್ಕೋತೀನಿ ಅಂತ ಮಲ್ಕೊಂಡ್ರು ಏಳಲಿಲ್ಲ, ಈ ತರ ಕೇಳ್ತೀವಿ ನಾವು.
ಸೊ ಅದನ್ನು ಹೇಳಬೇಕು ಅಂದರೆ ನಾನು ಹೇಳಿದ್ನಲ್ಲ, smoking is one of the reason. For example, ಈಗ ಅಮೇರಿಕಾದಲ್ಲಿ ಓಡಾಡೋದಕ್ಕೂ ಇಂಡಿಯನ್ ಸಿಟಿಲಿ ಓಡಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಅಮೇರಿಕಾ ಸಿಟಿಲಿ ಓಡಾಡುವಾಗ ಅವನಿಗೆ ಹಾರ್ಡ್ಲಿ ಎನಿ ಪೊಲ್ಯೂಷನ್ ಇರಲ್ಲ, fantastically they build their country. ಅದೇ ನಮ್ಮ ಬೆಂಗಳೂರು ಹೋಗಿ ಬಂದರೆ ಅವನು ಎರಡು ಸಿಗರೇಟ್ ಸೇದ್ದಂಗೆ ಆಗುತ್ತೆ ಅವ್ನು ರೋಡ್ಗೆ ಹೋಗಿ ಬಂದರೆ. ಸೊ that means smoke ಮಾಡಿದ್ರೂ ಎರಡು ಸಿಗರೇಟ್ ಸೇದಿರ್ತಾರೆ.
ಸೊ ಪ್ಯಾಸಿವ್ ಸ್ಮೋಕರ್ಸ್ ಅಂತೀವಲ್ಲ, ಹಂಗೆ ಇದು air pollution.
ಸೊ ಪ್ಯಾಸಿವ್ ಸ್ಮೋಕಿಂಗ್ ಅಂತ air pollution, because air pollution. So ನಮ್ಮ ಲಿವಿಂಗ್ ಕಂಡೀಷನ್ಸು, ನಾವು ಬದುಕ್ತಿರೋ ಪರಿಸರದಲ್ಲಿ ಅಷ್ಟೊಂದು air pollution, particulate matters, vehicle exhaust ಇವೆಲ್ಲ ಇರೋದ್ರಿಂದ ಇವು ನಮ್ಮ ದೇಹಕ್ಕೆ ಹೋದಾಗ ಅದು ಸ್ಮೋಕಿಂಗ್ ಎಫೆಕ್ಟೇ ಮಾಡುತ್ತೆ ಅದು. ಸೊ ಅದ್ರ ಮೇಲೆ ಸ್ಮೋಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಸೊ ಬೇಸಿಕಲಿ ನಂದೇನು ತಪ್ಪಿಲ್ಲ, ಆದ್ರೆ ನನ್ ಗ್ರಾಚಾರ.
ಗ್ರಹಚಾರಣೆಗಿಂತ ಕೂಡ ನಾವು ಬುದ್ಧಿವಂತರಲ್ಲ, ನಮ್ಗೆ ಬದುಕೋಕೆ ಬರಲ್ಲ ಹಂಗೆ ಅನ್ಕೋಬೇಕು. People are not smart.
So being smart ಅಂದ್ರೆ ನಿಮ್ ಪ್ರಕಾರ ಹಾಗಿದ್ರೆ?
ಬೀಯಿಂಗ್ ಸ್ಮಾರ್ಟ್ ಅಂದರೆ ನಿಮಗೆ ಗೊತ್ತಿರಬೇಕು. ಈಗ ಫಾರ್ ಎಕ್ಸಾಂಪಲ್, ನೀವು ಹೋಟ್ಲಿಗೆ ಹೋಗ್ತೀರಾ, ನಿಮ್ಮ ಮೆನ್ಯೂ ಇಟ್ಟಿರ್ತಾರಲ್ಲ, ಲೈನಿಗೆ ಎಲ್ಲ ಥರ 10,000 ಫುಡ್ ಕೊಟ್ಟಿರ್ತಾರೆ, ನಿಮ್ಮ ಪ್ಲೇಟ್ ಕೊಡ್ತಾರೆ. You should know what to eat.
And what not to eat.
ಎಲ್ಲ ಲೈನಿಗೆ ಹಾಕೊಂಡ್ಬಿಟ್ರೆ ಎಲ್ಲಾನು ತಿಂತ ಕೂತ್ಕೊಂಡ್ರೆ you're a fool. You should know what is good for you. That is what in life ಕೂಡ ಅಷ್ಟೇ. You're a smart man, God has given everything.
Okay.
Car ಕೊಡ್ತಾನೆ, ಸೈಕಲು ಕೊಡ್ತಾನೆ, ನಡ್ಕೊಂಡು ನಡೆಯಕ್ಕೆ ಕಾಲು ಕೊಟ್ಟಿದ್ದಾನೆ. ನೀವು ನಡಿಬೇಕು ಅಂತ ಗೊತ್ತಿರಬೇಕಲ್ವಾ? ಬರೀ Car ಓಡಾಡಿದ್ರೆ that is not smartness.
Absolute.
You should know how much to walk, you should know how much to exercise, you should know how much to eat, you should know what to drink, what not drink ಗೊತ್ತಿರಬೇಕು.
Beautiful.
ದುಡ್ಡಿದ್ರೆ ಅಂದ್ಬಿಟ್ಟು ನಾನು ದಿನ ಕೋಕ್ ಕುಡಿತೀನಿ, ದುಡ್ಡಿದ್ರೆ ದಿನ ಆಲ್ಕೋಹಾಲ್ ಕುಡಿತೀನಿ, ದುಡ್ಡಿದ್ರೆ ದಿನ ಸಿಗರೇಟ್ ಸೇದ್ತೀನಿ, ನಾನು ಕಾರ್ ನಡೆಯೋದೇ ಇಲ್ಲ, ಕಾರ್ ಓಡ್ತೀನಿ, it's a foolishness. This is called smartness. You should know how to live smart.
Beautiful sir, ತುಂಬಾ ಚೆನ್ನಾಗಿ ಹೇಳಿದ್ರಿ, ಮನಸ್ಸಿಗೆ ತಟ್ಟೋ ಹಾಗೆ ನಾಟೋ ಹಾಗೆ ಹೇಳಿದಿರಾ. ನೀವು ದಿನಾಗ್ಲೂ ಪೇಷಂಟ್ಸ್ನ ನೋಡ್ತಾ ಇರ್ತೀರಾ. ಇತ್ತೀಚೆಗೆ ಜಾಸ್ತಿ ಯಾವ ಇಶ್ಯೂಸ್, ಹಾರ್ಟ್ ಇಶ್ಯೂಸ್ ಇಂದ ತುಂಬಾ ಜನ ಬಳಲ್ತಾ ಇದ್ದಾರೆ ಅನ್ನೋದು ನಿಮ್ಮ ಅನಾಲಿಸಿಸ್?
ನಾನು ಹೇಳಿದ್ನಲ್ಲ, ಹಾರ್ಟ್ ಅಟ್ಯಾಕ್ ತುಂಬ ಕಾಮನ್ ಆಗಿತ್ತು, ಜಾಸ್ತಿ ಆಗ್ತಾ ಇದೆ because of the lifestyle.
okay, right.
As I told, people are not smart. People are indulging everything.
ಹ್ಮ್ ಹ್ಮ್ ಹ್ಮ್
ತಿನ್ನೋದ್ರಲ್ಲೂ ಇಂಡಲ್ಜೆನ್ಸು, ಕ್ಯಾಲೋರಿ ವ್ಯಾಲ್ಯೂ ಇಲ್ಲ, ಗೊತ್ತಿಲ್ಲ ಎಷ್ಟು ತಿನ್ಬೇಕು ನಾನು, ಎಷ್ಟು ಕ್ಯಾಲೋರಿ ತಿನ್ನಬೇಕು, ಎಷ್ಟು ಫ್ಯಾಟ್ ತಿನ್ಬೋದು, ನಾನು ಎಷ್ಟು ನಡಿಬೇಕು, ಎಷ್ಟು ವಾಕ್, ನಾಲೆಡ್ಜ್ ಇಲ್ಲ. Because nobody knows what is the exactly. They should know everything. They should know how much to eat.
ಅದನ್ನೇ ಕೇಳ್ತಾ ಇದ್ದೆ. ಹಾಗಿದ್ರೆ ಕ್ಯಾಲರೀಸ್ ದಿನಕ್ಕೆ ಎಷ್ಟು ಪ್ರೋಟೀನ್, ಎಷ್ಟು ಕಾರ್ಬೋಹೈಡ್ರೇಟ್ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕಾ?
ಗೊತ್ತಿರಬೇಕು, ಗೊತ್ತಿರಲೇಬೇಕಲ್ವ? ಮತ್ತಿದೇನು ಮತ್ತೆ? See, you should know. That's the ಮೀಡಿಯಾ ಇಂಟರ್ನೆಟ್ ಕ್ಲಿಕ್ ಮಾಡಿ ಎಲ್ಲ ಸಿಗುತ್ತೆ ನಿಮಗೆ. ನಿಮ್ಮ ಬಾಡಿ ವೇಟ್ಗೆ ಎಷ್ಟು ಕ್ಯಾಲೋರಿ ಬೇಕು ಅಂತ ಬರುತ್ತೆ, ನಿಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ ಬೇಕು, ಅದು ಎಲ್ಲ everything's all media. Fantastic media. ನಾವೆಲ್ಲ ಚಿಕ್ಕವರಿದ್ದಾಗ ಮೀಡಿಯಾನೇ ಇರಲಿಲ್ಲ.
ಇರ್ಲಿಲ್ಲ, ಹೌದು.
ನಾವು everything is available fingertip.
But at the same time ಇವಾಗ ಹಿಂದಿನವ್ರು ಅದನ್ನೆಲ್ಲ ಮಾನಿಟರ್ ಮಾಡ್ಕೊಂಡು ತಿಂತಿದ್ರ ಅಂದ್ರೆ ಇಲ್ಲ, ಸುಮ್ಮನೆ ಅಡಿಗೆ ತಿಂಡಿ ಮಾಡ್ತಾ ಇದ್ರು, ತಿಂತಾ ಇದ್ರು. ಇವತ್ತು ಯಾಕೆ ಆ ಕ್ಯಾಲೋರೀಸ್ ಒಂದು ಕಾನ್ಶಿಯಸ್ ಇಂದ ನಾವು ತಿಂದು ಮಾಡ್ಬೇಕಾಗತ್ತೆ ಅನ್ನೋದಕ್ಕೆ?
I tell you, ಹಿಂದಿನ ಜನಗಳು they are very smart people. So why They are smart because ನಾವೆಲ್ಲ ಮಕ್ಕಳಾಗಿದ್ದಾಗ ಮನೆ ಮುಂದೆ ಬೇಕ್ರಿ ಇರ್ತಿರ್ಲಿಲ್ಲ, KFC ಇಲ್ಲ, ಬರ್ಗರ್ ಗಿರ್ಗರ್ ಎಂಥದ್ದು ಇಲ್ಲ.
They were smart. <laughs>
ನಮಗೇನು ಸ್ಕೂಲ್ಗೆ ಹೋಗೋದು, ಸ್ಕೂಲಲ್ಲಿ ಮಕ್ಕಳ ಜೊತೆ ಆಟ ಆಡೋದು, ಎಲ್ಲ ರೋಡಲ್ಲಿ ಹೋಗಿ ಆಟ ಆಡ್ಕೊಂಡು, ಬಿಸಿಲು ಆಟ ಆಡ್ಕೊಂಡು, ಚೆನ್ನಾಗಿ ಸುತ್ತಿ ಸೈಕಲ್ ಹೊಡೆದು ಬಿದ್ದು ಒದಾಡ್ಕೊಂಡು ಬರ್ತಾ ಇದ್ವಿ ಮನೆಗೆ. ಸೊ ನೋ ರೆಸ್ಟ್, ಮನೇಲಿ ಟಿವಿನೇ ಇಲ್ಲ. ಸೊ this nothing, ಮನೆಗೆ ಬರ್ತಾನೆ ಇಲ್ಲ. ಮನೆಗೆ ಬರೋದು ದೊಡ್ಡ ಬೋರ್ ಆಗ್ತಿತ್ತು ಅವಾಗ. ಮನೆಗೆ ಬರ್ತಾ ಇಲ್ಲ. We used to there always outside. So physical activities taken care. Overeating is not there. ಮನೆಗೆ ಬಂದಾಗ ಬೆಳಗ್ಗೆ ಮನೆ ಊಟ.
ಮನೆ ಊಟ.
ಮನೆ ಊಟದಲ್ಲಿ ಮನೇಲಿ ಏನು ಮಾಡ್ತಾಯಿದ್ರು ಅವಾಗ? ಅವಾಗ ಲಕ್ಸುರಿ ಇಲ್ಲ. ಅಂದರೆ ನಾವು ಜನಗಳು ಅನ್ಕೊಂಡಿದ್ದಾರೆ ರಿಚ್ ಫುಡ್ಡು ಅಂತಾರೆ. ರಿಚ್ ಫುಡ್ ಅಂತ ಏನೂ ಇಲ್ಲ, ಅದರ ಅನ್ಹೆಲ್ತಿ ಫುಡ್ ಆ್ಯಕ್ಚುಲಿ. ಅವಾಗ ಮಾಡ್ತಿದ್ದಂಥ, ನಮ್ಮ ಮನೇಲಿ ಮಾಡ್ತಿದ್ದಂತಹ ಈ ಸೊಪ್ಪಿನ ಸಾರು, ಈ ಮುದ್ದೆ, ಕಾಳು ಪಲ್ಯಗಳು ಇಷ್ಟೇ.
ಕಾಳು ಪಲ್ಯಗಳು.
ಅವಾಗ ಇನ್ನೇನು ಇರ್ತಾರಲ್ಲ. ರೇರ್ಲಿ ಯಾವ ಥರ ಹಬ್ಬದ ದಿನ ಸ್ವೀಟ್ ಕಿಟ್ ಮಾಡ್ತಾಯಿದ್ರು. ಬಟ್ ಈಗ ಹಿಂಗಾಗ್ಬಿಟ್ಟಿದೆ ಅಂದರೆ ದಿನ ದಿನ they want A feast. ದಿನ ಹಬ್ಬದ ಊಟನೇ ಮಾಡಬೇಕು ಅವ್ರೀಗ. ಈಗಿನ ಊಟದಲ್ಲಿ ಹೆಂಗಿದೆ ಅಂದರೆ, ಈಗ ನೀವೇ ಈಗ ಊಟ ಮಾಡಿ ಒಂದು ಐಸ್ ಕ್ರೀಮು ಒಂದು ಹೋಟ್ಲಲ್ಲಿ ಹೋಗಿ ಒಳ್ಳೆ ಥಾಲಿ ವಿತ್ ಐಸ್ ಕ್ರೀಮ್ ಎಲ್ಲ, ಐಸ್ ಕ್ರೀಮು, ಬನಾನ ಎಲ್ಲ ತಿನ್ಬಿಟ್ಟು ಬಂತು ಅಂದರೆ that equal to ಆಗಿನ ಕಾಲದ 3 ದಿನದ ಊಟ ಒಂದು ಹೊತ್ತಿಗೆ ಬಂದ್ಬಿಡ್ತದೆ. ಕ್ಯಾಲೋರೀಸು, ಫ್ಯಾಟು, ಸಾಲ್ಟು ಎಲ್ಲ ಬಂದ್ಬಿಡುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
So because the food is so rich in all these things, so tasty, you eat more. ಅವಾಗ ತಿನ್ನಕ್ಕೆ ಹಿಂಸೆ ಮಾಡ್ತಿದ್ರು, ಏ ತಿನ್ ತಿನ್ ಕೋಲ್ ಇಟ್ಕೊಂಡು ತಿನ್ನು ಸರ್, ತಿನ್ನಲ್ಲ ಏನೋ ಅಂದ್ಬಿಟ್ಟಿದೆ. ಅವಾಗ ನಾವೆಲ್ಲ ಸಣ್ಣಗೆ ಓಡಾಡ್ತಿದ್ವಿ. ಈಗಿನ ಮಕ್ಕಳು ನೋಡಿ ಗುಂಡು ಗುಂಡಕ್ಕೆ ಹೆಂಗಿದ್ದಾರೆ ಅಂತ. Because for them eating is the pleasure.
And ಪೇರೆಂಟ್ಸ್ಗೂ ಕೂಡ ಮಕ್ಕಳು ಗುಂಡಿಗಿದ್ರೇನೆ ಇಷ್ಟ ಆಗುತ್ತಲ್ಲ.
Wrong concepts, wrong concepts. That concept should not be. ಅದನ್ನು ಪೇರೆಂಟ್ಸ್ಗೆ ಎಜುಕೇಟ್ ಮಾಡಬೇಕು. ಎಜುಕೇಟ್ ಮಾಡೋರು ಯಾರು? Media. So you should educate them. Healthy is not the fat and chubby kids ಅಲ್ಲ. ಆ್ಯಕ್ಟಿವ್ ಆಗಿರ್ತಾರಲ್ಲ ಅವರು ಹೆಲ್ದಿ ಕಿಡ್ಸ್.
ಓಕೆ ಓಕೆ
ಒಂದೇ ಕಡೆ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು 24 ಗಂಟೆ, ಒಂದೇ ಟಿವಿ ನೋಡೋದು, ಒಂದು ಎಲ್ಲೂ ಓಡಾಡೋದಿಲ್ಲ, ಏನು ಬೇಕಾದ್ರೂ ಆನ್ಲೈನ್ ಆರ್ಡರ್ ಮಾಡ್ಬಿಡೋದು. ಎಲ್ಲೂ ಅಂಗಡಿಗೆ ಹೋಗೋಕ್ಕೂ ರೆಡಿ ಇಲ್ಲ, ಪಕ್ಕದಲ್ಲೂ ಅಂಗಡಿ ತರಕಾರಿ ತರ ಕಡೆ ಇಲ್ಲ, ಆನ್ಲೈನ್ ಆರ್ಡರ್ ಮಾಡ್ಬಿಡೋದು.
ಹೊಸ್ಲಿಂದ ಈಚೆ ಕಾಲಿಡಲ್ಲ.
ಆ?
ಹೊಸ್ಲಿಂದ ಈಚೆ ಕಾಲಿಡಲ್ಲ.
ಇಷ್ಟ ಇಲ್ಲ ಯಾರಿಗೂ, because it's not, they don't like that. ಅದು ಹಿಂದಿನ ಕಾಲದಲ್ಲಿ ಹೇಳಿದ್ರಲ್ಲ, ಸ್ಮಾರ್ಟ್ನೆಸ್ ಅಂದರೆ that's how they used to live, that's how we used to live.
Hmm hmm
ಅವಾಗ ಈಗ ಒಬ್ಬ ರೈತನ ತಗೊಳ್ಳಿ ನೀವು ಬೇಕಾದ್ರೆ, ಎಕ್ಸಾಂಪಲ್ ಹಳ್ಳಿಗೆ ಹೋದ್ರೆ ನೋಡಿ. ಅವ್ನು ಬೆಳಿಗ್ಗೆ 6 ಗಂಟೆಗೆ ಹೊಲಕ್ಕೆ ಹೋಗ್ತಾರೆ, ಯಾಕಂದರೆ ಬಿಸಿಲಾಗ್ಬಿಡುತ್ತೆ, ಆಮೇಲೆ ಹೋಗೋಕ್ಕಾಗಲ್ಲ ಅವನಿಗೆ.
ಹಾ ಹಾ
Go 6 o'clock. 6 o'clock he takes one heavy ಒಂದು ಮುದ್ದೆ ತಿನ್ಬಿಟ್ಟು, ಒಂದು ಸೊಪ್ಪು ಗಿಪ್ಪು ತಿನ್ಬಿಟ್ಟು, ಒಂದು ಮಜ್ಜಿಗೆ ಕುಡಿದು ಅಥವಾ ಟೀನ ಕುಡಿದು ಹೋಗ್ಬಿಡ್ತಾರೆ ಹೊಲಕ್ಕೆ. ಅವ್ನು ಬರೋದು 5 ಗಂಟೆಗೆ. Because he cannot come in between.
Next meal at
ಹೊಲ ಗದ್ದೆಯಲ್ಲಿ ಏನೂ ಸಿಗಲ್ಲ, ಅವ್ನು ಸಿಗೋದು ಒಂದು ಎಳ್ನೀರು ಸಿಗುತ್ತೆ ಅಷ್ಟೇ, ಏನೂ ಸಿಗಲ್ಲ.
ನೀರು, ಎಳ್ನೀರು.
He come at 5 o'clock, you'll take his second meal. ಅದು ಸೆಕೆಂಡ್ ಮೀಲು ಮುದ್ದೆ, ರೈಸು, ಸೊಪ್ಪಿರುತ್ತೆ. ತಿನ್ಬಿಟ್ಟು ಮಲ್ಕೋತಾನೆ, ಮುಗೀತು, ಎರಡೇ ಊಟ. ಅವ್ನು ಎಷ್ಟು ಕೆಲಸ ಮಾಡ್ತಾನೆ ಅಂದರೆ ನಮ್ಮ ಕಡೆಯವ್ರು ಅವ್ನು ಕಾಲ್ಬಾಗ ಕೆಲಸ ಮಾಡೋಕ್ಕಾಗಲ್ಲ.
ಅಂದ್ರೆ ನೀವು ಹೇಳೋದು ನಮ್ಮ ಊಟ, ತಿಂಡಿ, ಸ್ಲೀಪ್ ಪ್ಯಾಟರ್ನ್ ಎಲ್ಲವೂ ಹಾಗಿದ್ರೆ ಒಳ್ಳೇದು.
ಹಾಗಿದ್ರೆ ಒಳ್ಳೇದು. That is our Hindu, ನಮ್ಮ ಟ್ರೆಡಿಷನಲ್ ಇಂಡಿಯನ್ ಕಲ್ಚರ್ ಇದೆಯಲ್ಲ, that is the best culture. That's what we have learned there. So ನಾವು ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ ಜನಗಳಿಗೆ ಎಲ್ಲ. They confuse ನಾವು people.
Hmm hmm hmm
So that is the healthy lifestyle. ಬೆಳಗಿನ ಸಾಯಂಕಾಲ, ಬೆಳಿಗ್ಗೆ ಮುಂಜಾನೆ ಸೂರ್ಯ ಹುಟ್ಟುವಷ್ಟೊತ್ತಿಗೆ ನೀವು ರೆಡಿಯಾಗಿ ಕೆಲ್ಸಕ್ಕೆ ಹೋಗೋದು, ಕೆಲಸ ಮಾಡೋದು, ಬಿಸಿಲಲ್ಲಿ ಚೆನ್ನಾಗಿ ಕೆಲಸ ಮಾಡೋದು, ಮೈ ಮೈ ಮುರಿದು ಕೆಲಸ ಮಾಡೋದು, ಸ್ವೆಟ್ ಆಗೋದು, ಸ್ವೆಟ್ ಆಗಬೇಕು.
Exactly sir.
ಮನೆಗೆ ಬರಬೇಕು. ಮನೆಗೆ ಬಂದು ಸಾಯಂಕಾಲ ಬರೋಷ್ಟು ತುಂಬ ಹಸುವಾಗಿರ್ಬೇಕು ಅವನಿಗೆ. ಸೆಕೆಂಡ್ ಊಟ ಮಾಡಿ ಮಲ್ಕೋಬೇಕು. ಫೋರ್ಸ್ಫುಲಿ ತಿನ್ನೋದು, ರುಚಿಗೆ ತಿನ್ನೋದಲ್ಲ, ಹಸುಗೆ ತಿನ್ನೋದು. ರುಚಿಗೆ ತಿನ್ನೋದು ಬೇರೆ, ಹಸುವಾಗಿ ತಿನ್ನೋದು ಬೇರೆ, ಎರಡೂ ಬೇರೆ ಬೇರೆ. ಆವಾಗ ಹಸುವಾಗಿ ತಿಂತಾಯಿದ್ರು, ಈಗ ರುಚಿಗೆ ತಿಂತಾರೆ. That is the mistake.